ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶನಿವಾರ ಬೆಳಿಗ್ಗೆನೇ ಒಂದು ಸಲ ಎಲ್ಲ ಸ್ಟೌವನ್ನೆಲ್ಲ ಒರೆಸ್ಕೊಂಡಿದ್ದೆ, ಇನ್ನೊಂದು ಸಲ ಒರೆಸಿ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಇವತ್ತು ಸ್ವಲ್ಪ ಸಾಂಬಾರಿತ್ತು ನೆನೆದು, ಆ ಸಾಂಬಾರಿಗೇ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ಹಾಗೆ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ ಅಂತ. ತುಂಬಾ ಬೇಗನೂ ಆಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಜೊತೆಗೆ ಚಪಾತಿ, ಚಟ್ನಿ ಮಾಡೇ ಇರಲಿಲ್ಲ ಚಪಾತಿಗೆ, ತುಂಬ ದಿನಗಳಾಗಿತ್ತು ಮಾಡಿ. ಅದೆಲ್ಲನೂ ಮಾಡ್ತಾ ಇವತ್ತು ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಬನ್ನಿ ವೀಡಿಯೋ ಶುರು ಮಾಡೋಣ. ವೀಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಸರ್ವೇ ಸಾಮಾನ್ಯ ಯಾವಾಗಲೂ ಅನ್ನ ಬಸಿತಾನೆ ಇರ್ತಿರಲ್ಲಕ್ಕ, ಕಾರಣ ಏನು, ಯಾಕೆ ನೀವು ಕುಕ್ಕರಲ್ಲಿ ಅನ್ನ ಮಾಡೋದಿಲ್ಲ ಅಂತ ಕೇಳಿದ್ರಿ. ನನಗೆ ಸುಮಾರು 4-5 ವರ್ಷದ ಹಿಂದೆ ನನಗೆ ಕಾಲಲ್ಲಿ ಇಂಬಡಿನಲ್ಲಿ ಮೂಳೆ ಬೆಳ್ಕೊಂಬಿಟ್ಟಿದೆ, ದುರ್ಮಾಂಸ ಥರ ಬೆಳ್ಕೊಂಡಿದೆ ಅಂತ ಕೆಲವರು ಅಂದರು. ಇನ್ನು ಕೆಲವರು ಎಕ್ಸ್ಟ್ರಾ ಮೂಳೆ ಬೆಳೆಯುತ್ತಂತೆ, ಅದು ಮೂಳೆ ಬೆಳ್ಕೊಂಡಿದೆ ಅಂತ ಹೇಳ್ತಾಯಿದ್ರು. ತುಂಬ ನಡಿಲಿಕ್ಕೆಲ್ಲ ತುಂಬ ತೊಂದರೆ ಆಗ್ತಾಯಿತ್ತು, ಹೆಜ್ಜೆ ಇಡೋದಕ್ಕಾಗ್ತಾ ಇರಲಿಲ್ಲ. ಏನೋ ಕಾಲು ಕೆಳಗಡೆ ಏನೋ ಕಲ್ಲು ಕೂತ್ಕೊಂಡ್ಬಿಟ್ಟು ಒತ್ತುತ್ತಾ ಇದೆ ನನಗೇನೋ ಆಗ್ತಿತ್ತು. ಲಾಸ್ಟ್ಗೆ ಫೈನಲಿ ಲಕ್ಕೇಗೌಡರ ಹಾಸ್ಪಿಟ್ಲು ಅಂತ ಬರುತ್ತೆ ಇಲ್ಲಿ ಚಿಕ್ಕಮಗಳೂರಲ್ಲಿ. ಈ ಚಿಕ್ಕಮಗಳೂರಲ್ಲಿ ಲಕ್ಕೇಗೌಡರ ಹಾಸ್ಪಿಟ್ಲಲ್ಲಿ ಹೇಳಿದ್ದು ಒಂದೇ ಮಾತು, ಕುಕ್ಕರಲ್ಲಿ ಮಾಡಿರೋ ಅನ್ನ ತಿನ್ನೋದಕ್ಕೆ ಹೋಗ್ಬೇಡಿ, ಸಾಧ್ಯವಾದಷ್ಟು ಅಕ್ಕಿನ ಬಸ್ತು ಊಟ ಮಾಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯವಾದಷ್ಟು ಪಾತ್ರೆಯಲ್ಲೇ ಅಡುಗೆ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಏನಾದರೂ ತುಂಬ ಬೇಯಿಸೋಕ್ಕೆ ಆಗೋದಿಲ್ಲ ತರಕಾರಿಗಳು ಅಂತನ್ನೋದಾದರೆ ಅಂಥದ್ದು ಮಾತ್ರ ಬೇಯಿಸ್ಕೊಳ್ಳಿ, ಎಲ್ಲದಕ್ಕೂ ಕುಕ್ಕರ್ ಯೂಸ್ ಮಾಡಬೇಡಿ ಅಂತ ಹೇಳಿದರು. ಬಟ್ ಇವ್ರು ಹೇಳೋದೆಲ್ಲ ನಿಜವಾಗ್ಲೂ ಸುಳ್ಳ ಸತ್ಯನ ಅಂತ ಗೊತ್ತಾಗಲಿಲ್ಲ. ಬಟ್ 3 ವರ್ಷದಿಂದ ಟ್ರೈ ಮಾಡಿದ್ದಕ್ಕೆ ಪ್ರತಿಫಲವಾಗಿ ಇವತ್ತು ನನಗೆ ಆ ಥರ ಪ್ರಾಬ್ಲಮ್ ಸಾಲ್ವ್ ಆಯಿತು. ಇವತ್ತು ಕಾಲು ನೋವು, ಇಂಬಡಿ ನೋವು ಏನು ನನಗೆ ಇದು ಮೂಳೆ ಬೆಳ್ಕೊಂಡಿದೆ, ಅದಕ್ಕೆಲ್ಲ ಏನೋ 1,000 1,500 ಅಂತ ಇಂಜೆಕ್ಷನ್, ಅದಕ್ಕೆ ಅದನ್ನೆಲ್ಲ ಮಾಡಿಸ್ಕೋಬೇಕು ಅಂದಿದ್ದು. ಅದೆಲ್ಲ ಸಹ ಖಂಡಿತ ಅದು ಕಡಿಮೆ ಆಯಿತು ಕೂಡ. ಅದು ಕಡಿಮೆ ಆಯಿತು ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಹೋಯ್ತು ಕೂಡ, ಅದು ಮೂಳೆ ಬೆಳ್ಕೊಂಡಿರೋದೆಲ್ಲ ಹೋಯ್ತು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತು ಕಾಯನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಕಾಯನ್ನ ಅಂತಲೂ ಹೇಳ್ಬೋದು, ಇದು ಒಗ್ಗರಣೆ ಅನ್ನ ಅಂತಲೂ ಹೇಳ್ತಾರೆ. ಕಾಯಿ ಹಾಕಿದ್ರೆ ಕಾಯನ್ನ ಆಗುತ್ತೆ, ಕ್ಯಾರೆಟ್ ಹಾಕಿದ್ರೆ ಕ್ಯಾರೆಟ್ ಅನ್ನ ಆಗುತ್ತೆ. ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ, ಜೀರಿಗೆ, ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಇಷ್ಟೇ ಇಷ್ಟು ಸಾಕು. ಇದಕ್ಕೆ ಚೇಂಜಸ್ ಮಾಡ್ಕೋಬೇಕಾಗಿರೋದು ಏನಂದರೆ, ಸ್ವಲ್ಪ ತೆಂಗಿನಕಾಯಿ ಹಾಕೋಬೋದು, ಕಾಯನ್ನ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಬೇಡ ನನಗೆ ಹಂಗೆ ಇದೇ ಥರನೇ ಊಟ ಮಾಡ್ತೀನಿ ಅಂದರೆ ಇದಕ್ಕೆ ಅವಲಕ್ಕಿ ಬೇಕಾದರೂ ಹಾಕೋಬೋದು. ಅನ್ನ ತಂಗಳನ್ನ ಇದು ಬಿಸಿ ಅನ್ನಕ್ಕಿಂತ ತಂಗಳನ್ನ ಸಖತ್ತಾಗಿರುತ್ತೆ ಇದಕ್ಕೆ. ಇಲ್ಲ ಅಂತಂದರೆ ಕ್ಯಾರೆಟ್ ತುರಿದ್ಬಿಟ್ಟು ಕ್ಯಾರೆಟ್ ಆದರೂ ಹಾಕೋಬೋದು, ಕ್ಯಾರೆಟ್ ಅನ್ನ ಆಗುತ್ತೆ ಮಾಡಿದ್ರೆ. ಆ ರೀತಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಎಲ್ಲರೂ ಇಷ್ಟಪಡ್ತಾರೆ. ಜಸ್ಟ್ ನಾನು ಎಲ್ಲೋ ಹೋಗ್ತಾ ಇದ್ದೀನಿ, ತುಂಬ ಎಮರ್ಜೆನ್ಸಿ, ನಾನು ಹೋಟೆಲಲ್ಲಿ ಊಟ ಮಾಡೋದಿಲ್ಲ, ಸಣ್ಣದಾಗಿ ಒಂದು ಬಾಕ್ಸಿಗೆ ಏನಾರು ಮಾಡ್ಕೋಬೇಕು ಅಂದರೆ ಈ ಥರ ಅನ್ನ ಟ್ರೈ ಮಾಡಿ. ಅದರಲ್ಲೂ ಸ್ಕೂಲ್ಗೆ ಹೋಗೋ ಮಕ್ಕಳು, 1ನೇ ಕ್ಲಾಸ್ 2ನೇ ಕ್ಲಾಸ್ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತವೆ. LKG UKG ಮಕ್ಕಳಿಗೆಲ್ಲ ಹಸಿಮೆಣ್ಸಿನ್ಕಾಯಿ ಕಡಿಮೆ ಹಾಕಿದ್ರೆ ಸಾಕು, ಆಯಿತಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ.
ಬನ್ನಿ ಹೇಳ್ತಾ ನಾನು ಏನಂತ ಹೇಳ್ತಾ ಇದ್ದೆ, ಹಾಂ, ಆ ಥರ ಪ್ರಾಬ್ಲಮ್ ಆಗಿತ್ತು. ಇವಾಗ ಖಂಡಿತವಾಗ್ಲೂ ಅದ್ರ ಜೊತೆಗೆ ನನಗೆ ಬೆನ್ನು ಬರ್ತಾಯಿತ್ತು, ಕಾಲೆಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಾಯಿತ್ತು. ಜೊತೆಗೆ ಡಾಕ್ಟರು ಯಾಕೆ ಇಷ್ಟೊಂದು ಇದಾಗ್ತಾ ಇದೆಯಲ್ಲ ಅಂತ ಸುಮಾರು ಥರ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ರು, ಏನೂ ಪ್ರಾಬ್ಲಮ್ ಇಲ್ಲ ಅಂತಾಯಿತು. ಯಾರೋ ಹೇಳಿದರು ಲಕ್ಕೇಗೌಡ ಹಾಸ್ಪಿಟಲ್ ಅಂತ ಇದೆ, ಇಲ್ಲಿ ಹೋಗಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಅಂತ. ಬಟ್ ಅವ್ರು ಹೇಳಿದ್ದು ಅದೊಂದು ಮಾತು, ಏನೂ ಮಾತ್ರೆ ಏನೂ ಬೇಡ, ಅದೊಂದು ಟ್ರೈ ಮಾಡಿ ಖಂಡಿತ ಸಕ್ಸಸ್ ಆಗುತ್ತೆ, ಯಾಕೆ ಸುಮ್ಮನೆ ಮಾತ್ರೆ ತಿಂದು ತಿಂದು ಶರೀರ ಹಾಳು ಮಾಡ್ಕೋತೀರಾ ಅಂದರು. ಬಟ್ ಇವತ್ತು ಖಂಡಿತವಾಗ್ಲೂ ಅವ್ರು ಹೇಳಿರೋ ಮಾತನ್ನು ನಾನು ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಒಳ್ಳೆ ರಿಸಲ್ಟ್ ಸಹ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಚಟ್ನಿ ಮಾಮೂಲಿ ಹುರ್ಗಡ್ಲೆ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ ಹುರಿದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಈ ಚಟ್ನಿಗೆ. ನಾನು ಹುರಿದಾಕ್ತಾ ಇಲ್ಲ, ತುಂಬಾ ಟೈಮ್ ಆಗಿತ್ತು, ನಿನ್ನೆನೂ ಸಹ ಸ್ವಲ್ಪ ಕೆಲಸ ಇತ್ತು. ಇವತ್ತು ಬೆಳಿಗ್ಗೆ ಕಳಸನ ಕದಲಿಸ್ಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ಸ್ವಲ್ಪ ಎಲ್ಲ ಬೇಗನೆ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಮನೆ ಕಸನೂ ಗುಡಿಸ್ಲಿಲ್ಲ, ಯಾಕೆಂದರೆ ರಾಹುಗಾಲ ಬಂದ್ಬಿಡುತ್ತೆ ಅಂದ್ಬಿಟ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಎಲ್ಲನೂ ಕೆಲಸ ಮಾಡ್ಕೊಳ್ಳೋಣ, ಆಮೇಲೆ ಮಿಕ್ಕಿದ್ದೆಲ್ಲ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ. ಅಡುಗೆ ಮನೆ ಕ್ಲೀನ್ ಮಾಡಿದ್ರೆ ಮತ್ತೊಂದ್ಸಲ ಕ್ಲೀನ್ ಮಾಡೋ ಹಾಗಾಯಿತು. ಯಾಕೆಂದರೆ ಅಡುಗೆ ಮಾಡ್ತಾ ಇದ್ದೀನಲ್ವ, ಎಲ್ಲ ಫುಲ್ಲು ಹರಡ್ಕೊಂಬಿಟ್ಟಿತ್ತು. ಎಲ್ಲ ಕಳಸೆ ಎಲ್ಲ ಕದಲಿಸಿ ಆದಮೇಲೆ ತಿಂಡಿ ಮಾಡೋಕ್ಕೆ ಶುರು ಮಾಡಿದ್ದು. ಈಗ ಇದಕ್ಕೆ ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು, ಹಾಗೆ ತೆಂಗಿನಕಾಯಿ. ಬೇಕಂದರೆ ಒಣಮೆಣಸಿನ್ಕಾಯಿನ ಹಾಕೋಬೋದು, ಒಣಮೆಣಸಿನ್ಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಹಸಿಮೆಣಸಿನ್ಕಾಯಿನೂ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹುರಿದ್ಬಿಟ್ಟು ಹಾಕಿದ್ರೆ ಆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಎರಡನ್ನೂ ಸ್ವಲ್ಪ ಹಾಗೆಯೇ ಎಣ್ಣೆ ಬಿಟ್ಬಿಟ್ಟು ಹುರಿದ್ಬಿಟ್ಟು ಹಾಕಿ. ಬೇಕಾದರೆ ನೀವು ಹಸಿಮೆಣ್ಸಿನ್ಕಾಯಿ ಹುರಿದೇ ಇದ್ರೂ ಪರವಾಗಿಲ್ಲ, ಕೊತ್ತಂಬರಿ ಸೊಪ್ಪು ಹುರಿದಾಕಿ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಆಯಿತಾ. ಈಗ ರುಬ್ಕೊಳ್ತೀನಿ, ನೈಸಾಗಿ ರುಬ್ಕೊಂಡ್ರೆ ಕಾಯಿ ಚಟ್ನಿ ರೆಡಿಯಾಗುತ್ತೆ. ತುಂಬ ವರ್ಷಗಳೇ ಆಗಿತ್ತು ತೆಂಗಿನಕಾಯಿ ಚಟ್ನಿ ಮತ್ತು ಚಪಾತಿ ತಿಂದು. ನನಗೆ ತುಂಬ ಇಷ್ಟ ಆ ಥರ ತಿನ್ನೋದಕ್ಕೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳ ಬಗ್ಗೆ ಮಾತಾಡೋಣ. ಸಾಮಾನ್ಯವಾಗಿ ಈ ಒಂದು ಊರಿಂದ ಊರಿಗೆ ಆಗಲಿ ಅಥವಾ ಬಾಡಿಗೆ ಮನೆ ಮಾಡೋರಿಗೆ ಕೆಲವೊಂದು ತೊಂದರೆಗಳು ಕಟ್ಟಿಟ್ಟು ಬುತ್ತಿ. ನೀವೇನೇ ನಾವು ಒಳ್ಳೆಯದು ಮಾಡೋಕ್ಕೆ ಹೋದ್ರೂ ಕೆಲವೊಂದು ಸಲ ಕೆಟ್ಟವರಾಗಬೇಕಾಗತ್ತೆ, ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಕೆಟ್ಟವರಾಗಬೇಕಾಗತ್ತೆ. ಇನ್ನೊಂದು ಸಲ ಅಕ್ಕಪಕ್ಕದವ್ರದಿಂದ ಕೆಟ್ಟವರಾಗಬೇಕಾಗತ್ತೆ. ಎಷ್ಟೋ ಸಲ ಒಳ್ಳೆ ನಾವೆಷ್ಟು ನ್ಯಾಯ, ನೀತಿ, ಧರ್ಮ, ನಿಯತ್ತು ಅಂದ್ಕೊಂಡು ಹೋದ್ರೂ ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಮಾನ ಮರ್ಯಾದೆ ಮೂರ್ಖಾಸ್ ಹರಾಜಾಕ್ಬಿಡ್ತಾರೆ ಕೆಲವು ಹೆಣ್ಮಕ್ಳುಗಳು. ಇಂಥ ಸಂದರ್ಭಗಳಲ್ಲಿ ನಾವು ಹೊಸ್ದಾಗಿ ನಾವು ಹೋಗ್ತಾ ಇದ್ದೀವಿ, ಆ ಏರಿಯಾದವ್ರು ಹೇಗಿದ್ದಾರೆ, ಸುತ್ತಮುತ್ತ ವಾತಾವರಣ ಹೆಂಗಿದೆ, ಅಕ್ಕಪಕ್ಕದವ್ರದ್ದು ಯಾವ ಥರ ಇದ್ದಾರೆ, ಅವ್ರ ಅಂದರೆ ಕೆಲವು ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ, ಎಲ್ಲ ಮನುಷ್ಯರು ಒಂದೇ ಥರ ಇರೋದಿಲ್ಲ. ಅದನ್ನು ಫಸ್ಟು ತಿಳ್ಕೊಳ್ಳಿ. ಮೊದಲನೇದಾಗಿ ಸಾಧ್ಯವಾದಷ್ಟು ನಮ್ಮಿಂದ ತಪ್ಪು ಆಗದೇ ಇರೋ ನೋಡ್ಕೋಬೇಕಾಗತ್ತೆ. ಎಷ್ಟೋ ಹೆಣ್ಮಕ್ಳು ಫ್ರೆಂಡ್ ಆದ ತಕ್ಷಣನ ಎಷ್ಟೋ ವರ್ಷದಿಂದ ನಾವು ಫ್ರೆಂಡ್ ಆಗಿದ್ದೀವಿ ಅನ್ನೋ ಮಟ್ಟಿಗೆ ಅವರು ಒಂದು ಬಾಂಧವ್ಯನ ಬೆಳೆಸ್ಕೊಳ್ತಾರೆ. ಯಾವ ರೀತಿ ಅಂತಂದರೆ, ಅವ್ರ ಮನೆಗೆ ಇವ್ರು ಹೋಗಿ ಊಟ ಮಾಡೋದು, ಇವ್ರ ಮನೆಗೆ ಅವ್ರು ಹೋಗಿ ಊಟ ಮಾಡೋದು, ಹೊರಗಡೆ ಸುತ್ತಾಡೋದಕ್ಕೆ ಹೋಗೋದು. ಸುತ್ತಾಡೋದು ತಪ್ಪು ಅಂತಲೂ ಹೇಳ್ತಾ ಇಲ್ಲ, ಊಟ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಇವೆಲ್ಲ ಬಾಂಧವ್ಯ ಕೊನೆವರೆಗೂ ಇರಬೇಕು ಅಂತಂದರೆ ನೀವು ಊಟ ಮಾಡಬೇಕು, ಜೊತೆಗೆ ಸುತ್ತಾಡಬೇಕು, ಕಷ್ಟ ಸುಖ ಹಂಚ್ಕೋಬೇಕು, ಓಕೆ ಒಪ್ಕೊಳ್ತೀನಿ. ಆದರೆ ಇದು ಬಾಂಧವ್ಯನ ಹೊಸ ಹೊಸ್ತ್ರಲ್ಲಿ ಎಲ್ಲನೂ ಹಂಚ್ಕೊಂಡ್ರೆ ಒಳ್ಳೇದಲ್ಲ. ಏಕೆಂದರೆ ಅವರೇನು, ಅವರ ಒಳಗುಟ್ಟುಗಳು ಏನು, ಅವ್ರ ಮನೋಸ್ಥಿತಿ ಹೆಂಗಿದೆ, ಒಬ್ಬೊಬ್ರದ್ದು ಒಂದೊಂದು ಥರ ಮನಸ್ಥಿತಿ ಇರುತ್ತೆ. ಕೆಲವ್ರಿಗೆ ತುಂಬ ಬೇಗ ಸಿಟ್ಟು ಮಾಡಿಕೊಂಡ್ರೆ, ಇನ್ನು ಕೆಲವ್ರಿಗೆ ನಾವು ಮಾತಾಡೋ ಮಾತೆಲ್ಲ ತಪ್ಪಾಗಿ ಕಾಣಿಸುತ್ತೆ. ಇನ್ನು ಕೆಲವ್ರಿಗೆ ಸ್ನೇಹ ಫ್ರೆಂಡ್ಶಿಪ್ ಅಂತಂದರೆ ಒಬ್ಬರನ್ನೇ ಮಾಡ್ಕೋಬೇಕು, ಇನ್ನೊಬ್ಬರು ಅವ್ರ ಮಧ್ಯದಲ್ಲಿ ಬರಬಾರ್ದು, ಆ ಥರ ಸಹ ಇರ್ತಾರೆ. ಇನ್ನು ಕೆಲವ್ರಿಗೆ ಹೊಗಳಿಕೆ ಆಗಿರುತ್ತೆ, ಇನ್ನು ಕೆಲವ್ರಿಗೆ ಬರೀ ಬೇರೆಯವ್ರ ಮಾತು ಮನೆ ಮಾತೇ ಆಗಿರುತ್ತೆ. ಈ ರೀತಿ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದು ರೀತಿಯಾಗಿರುತ್ತೆ. ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ಸ್ನೇಹ ಅನ್ನೋದಕ್ಕಿಂತ ಪರಿಚಯ ಅಂತ ಅನ್ಕೋಬೇಕು. ಸ್ನೇಹ ಬೇರೆ, ಸ್ನೇಹನೇ ಬೇರೆ ಆಗಿರುತ್ತೆ, ಪರಿಚಯನೇ ಬೇರೆ ಬೇರೆ ಆಗಿರುತ್ತೆ. ಪರಿಚಯ ಮಾಡಿಕೊಂಡಾಗ ಸಾಧ್ಯವಾದಷ್ಟು ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಗೊತ್ತಾಗುತ್ತೆ ನಿಮಗೆ ದಿನ ಕಳೆದಂತೆ ಅವ್ರು ಹೇಗೆ ಎತ್ತ, ಅವರು ನಿಜವಾಗ್ಲೂ ಪ್ರತಿಯೊಬ್ಬರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರಾ, ಇಲ್ಲ ಸಣ್ಣ ಪುಟ್ಟದಕ್ಕೆಲ್ಲ ಕಿರಿಕ್ ಮಾಡ್ಕೊಳ್ತಾರಾ, ಇದೆಲ್ಲ ಖಂಡಿತ ಗೊತ್ತಾಗ್ತಾ ಹೋಗುತ್ತೆ. ಗೊತ್ತಾಗ್ತಾ ಹೋದಾಗ ಖಂಡಿತ ಸ್ನೇಹ ಮಾಡ್ಕೊಳ್ಳಿ. ಸ್ನೇಹ ಮಾಡಿಕೊಂಡ್ರು ಎಂಥ ಪ್ರಾಣಕ್ಕೆ ಪ್ರಾಣ ಕೊಡೋರಾದ್ರೂ ಸಹ ಜೀವದ ಗೆಳತಿಯಾಗಿ ಅವರು ಇದ್ದಾರೆ ಅಂತ ಅನ್ಸಿದ್ರು ಸಹ ಕೆಲವೊಂದು ವಿಚಾರಗಳನ್ನ ಖಂಡಿತ ಹೇಳ್ಕೊಳ್ಳೇಬೇಡಿ. ನಮ್ಮದೇ ಆದ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಕೆಲವೊಂದು ಸೀಕ್ರೆಟ್ಸ್ಗಳು ಇರುತ್ತೆ. ಲೈಫಲ್ಲಿ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರುವಂಥದ್ದು, ಮಣ್ಣಲ್ಲಿ ಮಣ್ಣಾಗುವಂಥದ್ದು. ನಾವು ಸತ್ತರೆ ಸತ್ತು ನಮ್ಮ ಜೊತೆನೇ ಅದು ಹೊರ್ಟೋಗ್ಬಿಡ್ಬೇಕು ಹೊರತು ಅದು ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು. ಅಂಥ ಸೀಕ್ರೆಟ್ಗಳು ಪ್ರತಿಯೊಬ್ಬರು ಮನುಷ್ಯನಲ್ಲೂ ಇರುತ್ತೆ. ಖಂಡಿತವಾಗ್ಲೂ ಅಂಥ ಸೀಕ್ರೆಟ್ಸ್ಗಳನ್ನು ಹೇಳ್ಕೊಳಕ್ಕೆ ಹೋಗಬೇಡಿ. ಯಾವತ್ತೂ ನಮ್ಮ ಗೌರವಕ್ಕೆ ಧಕ್ಕೆ ಬರೋ ಅಂಥ ಮಾತುಗಳನ್ನು ಆಡ್ಲಿಕ್ಕೆ ಹೋಗಬೇಡಿ. ಹೌದು, ಯಾಕೆಂದರೆ ಒಬ್ಬ ಮನುಷ್ಯ ಮಾತುಗಳಿಂದ ತನ್ನನ್ನು ತಾನು ಕೀಳ್ಮಟ್ಟಕ್ಕೆ ಇಳಿಸ್ಕೊಂಡ್ಬಿಡ್ತಾನಂತೆ. ಆ ಮಾತೆ, ಆ ಒಂದು ಮಾತು ಒಂದು ಕೆಳಗಿರೋರನ್ನ ಮೇಲೆ ತರ್ಬೋದು, ಅದೇ ಮಾತಿಂದ ಮೇಲಿರೋರನ್ನು ಕೆಳಗೆ ಬರ್ಬೋದು. ಅದಕ್ಕಾಗಿ ಮಾತನ್ನು ಆಡಬೇಕಾದ್ರೆ ನಮ್ಮ ಮಾತು ಲಯಬದ್ಧವಾಗಿರಲಿ, ನಯವಾಗಿರಲಿ. ಒಂದು ಮಾತು ಆಡಬೇಕಾದ್ರೆ ಅರ್ಥಗಂಭೀರವಾಗಿರಲಿ. ಪ್ರತಿಯೊಂದು ವಿಚಾರದಲ್ಲೂ ಕೆಲವರು ಏನು ಮಾಡ್ತಾರೆ, ನನಗೆ ಗೊತ್ತು ಈ ವಿಚಾರ, ನಾನು ನೋಡಿದ್ದೀನಿ, ನಾನು ಕೇಳಿದ್ದೀನಿ, ಅವ್ರಿಗೇನು ಗೊತ್ತಿರೋದಿಲ್ಲ, ತಾಳು ತುದಿ ಏನೂ ಗೊತ್ತಿರೋದಿಲ್ಲ. ಬೇರೆಯವ್ರ ಮನೆ ವಿಚಾರ, ಅದರಲ್ಲೂ ಸಾಮಾನ್ಯವಾಗಿ ಬಿಸ್ನೆಸ್ ಬಗ್ಗೆ ಆಗಲಿ, ಮನೆ ಕುಟುಂಬದ ಬಗ್ಗೆ ಆಗಲಿ, ಅವ್ರ ಮನೆ ಸಂಸಾರದ ಬಗ್ಗೆ ಆಗಲಿ, ಗಂಡನ ಬಗ್ಗೆ ಆಗಲಿ ಏನೂ ತಿಳ್ಕೊಳ್ಳೋ ಅಂಥ ಉತ್ಸಾಹ ಇರೋದೇ ಇಲ್ಲ ಕೆಲವ್ರಿಗೆ. ಬೇರೆಯವ್ರ ಮನೆ ವಿಚಾರದ ಬಗ್ಗೆ ಗೊತ್ತಿಲ್ಲದಿದ್ರೂ ಗೊತ್ತು, ನೋಡಿಲ್ಲದಿದ್ರೂ ನೋಡಿದೆ, ಕೇಳಿಲ್ಲದೇ ಇದ್ರೂ ಕೇಳಿದೆ, ಕಂಡಿಲ್ಲದೇ ಇದ್ರೂ ಕಂಡೆ ಅಂತ ಕೆಲವರು ಹೆಣ್ಮಕ್ಳುಗಳು ಇರ್ತಾರೆ. ನಿಜವಾಗ್ಲೂ ಹೇಳ್ತೀನಿ, ಅಂಥವರಿಂದ ಸಾಧ್ಯವಾದಷ್ಟು ದೂರ ಇರಿ. ಖಂಡಿತವಾಗ್ಲೂ ಸಾಧ್ಯವಾದಷ್ಟು ದೂರ ಇರಿ. ಅಂಥವ್ರ ಹತ್ರ ಅಂತಲ್ಲ, ಯಾರ ಹತ್ರನೇ ಆಗಲಿ ಹೇಳ್ಕೊಳ್ಳೋಕೆ ಹೋಗಬೇಡಿ. ನೀವುಗಳು ಅಷ್ಟೇ, ನಾನು ನೋಡಿದೆ, ನಾನು ಕೇಳಿದೆ, ಕಂಡೆ ಅಂತ ಹೇಳಬೇಡಿ. ಕಂಡದ್ದು ಸುಳ್ಳಾಗ್ಬೋದು, ನೋಡಿರೋದು ಸುಳ್ಳಾಗಿರ್ಬೋದು, ಮಾತಾಡೋದು ಸುಳ್ಳಾಗಿರುತ್ತೆ. ಯಾಕೆಂದರೆ ಸತ್ಯನ ಪ್ರಮಾಣಿಸಿ ನೋಡಬೇಕಾಗತ್ತೆ, ಸುಳ್ಳನ್ನು ಪ್ರಮಾಣಿಸಿ ನೋಡಬೇಕು. ಕೆಲವ್ರು ಹೇಳ್ತಾರೆ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಂತ. ಅಂಗೈಲಾಗಿರೋದು ಹುಣ್ಣು ಅಂತ ಏನು ಹೇಳ್ತೀರಾ? ನಮ್ಮ ಎದುರುಗಡೆ ಇರೋ ವ್ಯಕ್ತಿನ ಒಳ್ಳೆಯವರು ಅಂತ ಹೆಂಗೆ ನಂಬ್ತೀರಾ ಅಲ್ವಾ? ಅಂಗೈಲಾಗಿರೋ ಹುಣ್ಣು ಅದು ಹುಣ್ಣು ಅಂತ ನಂಬಬೇಕು ಅಂತಂದ್ರೆ ಅದರದ್ದೇ ಆದ ಕೆಲವೊಂದು ಗೊತ್ತಾಗ್ಬಿಡುತ್ತೆ. ಅದು ಹುಣ್ಣ, ಗಾಯನ, ಕೈ ಕುಯ್ಕೊಂಡಿರೋದ, ಇಲ್ಲ ಕಜ್ಜಿನ ಏನು ಅಂತ ಗೊತ್ತಾಗ್ಬಿಡುತ್ತೆ. ಅದೇ ರೀತಿಯೇ ನಮ್ಮ ಜೊತೆಲಿರುವಂತಹ ಮನುಷ್ಯರುಗಳು ಅದೇ ಥರನೇ ಇರ್ತಾರೆ. ಅವ್ರು ಒಳ್ಳೆಯವರು ಅಂತ ನಾವು ಅಂದ್ಕೊಂಡ್ರು, ಆದರೆ ಅವ್ರ ಮನಸ್ಥಿತಿ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಹೇಳ್ತೀನಿ, ಒಳ್ಳೆಯವರು ಅಂತ ಯಾವುದೇ ಕಾರಣಕ್ಕೂ ನಂಬಲಿಕ್ಕೆ ಹೋಗಬೇಡಿ. ಒಳ್ಳೆಯವರು ಅಂತಂದ್ಬಿಟ್ಟು ದುಡ್ಡಿನ ಕಾಸು ವ್ಯವಹಾರವನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಿಂಪಲಾಗಿರಿ, ಸಿಂಪಲಾಗಿ ಮಾತಾಡಿ. ಸ್ನೇಹನ ಯಾವತ್ತೂ ಬಿಟ್ಕೊಡೋದಕ್ಕೆ ಹೋಗಬೇಡಿ. ಅಕ್ಕಪಕ್ಕದವ್ರು ಇರಲೇಬೇಕು. ನಮ್ಮ ಪ್ರಾಣ ಸ್ನೇಹಿತರು ಅನ್ನಿಸ್ಕೊಂಡಿರೋರು ಎಲ್ಲರೂ ನಮ್ಮ ಜೊತೇಲಿ ಇರೋಕ್ಕಾಗೋದಿಲ್ಲ. ಅಕ್ಕಪಕ್ಕದ ಒಂದು ಏನಂತ ಪರಿಚಯಸ್ಥರು ಎಲ್ಲರಿಗೂ ಬೇಕು. ಕಷ್ಟ ಸುಖ ಒಳ್ಳೆಯದು ಕೆಟ್ಟದಕ್ಕೆಲ್ಲ ಬೇಕು. ಹಾಗಂತಂದ್ಬಿಟ್ಟು ನಮ್ಮ ಜೀವನಕ್ಕೆ ಒಂದು ಧಕ್ಕೆ ತರುವಂಥ ಕೆಲವೊಂದು ಮಾತುಗಳನ್ನು, ಕೆಲವೊಂದು ವಿಚಾರಗಳನ್ನು ಹಂಚ್ಕೊಳ್ಳೋದು ಬೇಡ. ಕೆಲವರು ಕೆದಕಿ ಕೆದಕಿ ಕೇಳ್ತಾರೆ. ಅಪ್ಪ ಅಮ್ಮ ಅಪ್ಪನಿಗೆ ಒಬ್ಬೊಬ್ಬರದ್ದು ಒಂದೊಂದು ಥರ ಇರುತ್ತೆ. ಕೆಲವ್ರಿಗೆ ಆಸ್ತಿ ಹುಚ್ಚು, ಕೆಲವ್ರಿಗೆ ಒಡವೆ ಹುಚ್ಚು, ಕೆಲವರು ಕತ್ತಿಗೆ ಬರೀ ಕರಿಮಣಿ ಹಾಕ್ಕೊಂಡಿದ್ರೆ ಅವ್ರು ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ಇನ್ನು ಕೆಲವ್ರಿಗೆ ಚಿನ್ನ ಹಾಕ್ಕೊಂಡಿದ್ರೆ ಅವ್ರು ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತಾರೆ. ಎಲ್ಲರನ್ನೂ ಮೆಚ್ಚಿಸ್ಲಿಕ್ಕೆ ಹೋಗಬೇಡಿ. ಯಾವತ್ತೂ ನಮ್ಮನ್ನು, ನನ್ನ ಮಕ್ಕಳನ್ನ, ನನ್ನನ್ನು ಫಸ್ಟ್ ಮೆಚ್ಕೋಬೇಕು. ನನ್ನ ಮನಸ್ಸು ನನ್ನನ್ನು ಗೌರವ ಕೊಡಬೇಕು, ನನ್ನನ್ನು ಪ್ರೀತಿಸಬೇಕು, ನನ್ನನ್ನು ಮೆಚ್ಚಿಸ್ಕೋಬೇಕು, ಆ ರೀತಿ ನಡ್ಕೋಬೇಕು. ಯಾಕೆಂದರೆ ಯಾರಿಗೆ ಮೋಸ ಮಾಡಿದ್ರೂ ಅಂತರಾತ್ಮಕ್ಕೆ ನಾವು ಮೋಸ ಮಾಡೋಕ್ಕಾಗೋದಿಲ್ಲ. ನಮ್ಮ ಅಂತರಾತ್ಮ ನಮಗೇ ಪ್ರಶ್ನೆ ಮಾಡಿ ಕೇಳುತ್ತೆ, ನೀನು ಮಾಡಿರೋ ತಪ್ಪಲ್ವಾ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವತ್ತು ನನ್ನ ಮನೆ, ನನ್ನ ಗಂಡ, ನಾನು ಅಂತ ನಾವು ಯಾವತ್ತು ಬಾಳ್ತೀವೋ, ಯಾವತ್ತು ನಾವು ಯೋಚನೆ ಮಾಡ್ತೀವೋ ಅವತ್ತಿಗೆ ಅಕ್ಕಪಕ್ಕದವ್ರದ್ದು ಯೋಚನೆ ಖಂಡಿತ ಬರೋದಿಲ್ಲ.
ಪ್ರತಿಯೊಂದು ಕೆಲಸಕ್ಕೂ ಬೇರೆಯವರನ್ನು ಅವಲಂಬಿಸಬೇಡಿ. ಬನ್ನಿ ನಾವು ಜೊತೆಗೆ ಹೋಗಿದ್ದು ಬರೋಣ, ಸಾಮಾನು ತೊಗೊಂಡು ಬರೋಣ, ಸಂತೆಗೆ ಹೋಗಿದ್ದು ಬರೋಣ, ದಿನಸಿ ತೊಗೊಂಡು ಬರೋಣ, ಬಟ್ಟೆ ತೊಗೊಂಡು ಬರೋಣ, ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಪ್ರತಿ ಅವಶ್ಯಕತೆ ಇದ್ದಾಗ ಖಂಡಿತ ಹೋಗಿ ಬನ್ನಿ. ಆದರೆ ಪ್ರತಿಯೊಂದು ವಿಚಾರದಲ್ಲೂ ಇನ್ನೊಬ್ಬರನ್ನ ಅವಲಂಬಿಸೋಕೆ ಹೋಗಬೇಡಿ. ಒಬ್ಬ ವ್ಯಕ್ತಿಯ ವಿಚಾರವನ್ನು, ಅಕ್ಕಪಕ್ಕದ ವಿಚಾರವನ್ನು ನಿಮ್ಮ ಹತ್ರ ಮಾತಾಡ್ತಾ ಇದ್ದಾರೆ ಅಂತಂದರೆ ನನ್ನ ವಿಷಯನೂ ಬೇರೆಯವ್ರ ಹತ್ರ ಮಾತಾಡೇ ಆಡ್ತಾರೆ. ಯಾವುದೇ ಒಂದು ವ್ಯಕ್ತಿಯಾಗಲಿ ಬೇರೆ ಅಕ್ಕಪಕ್ಕದ ಮನೆ ವಿಚಾರ, ಅವ್ರ ತಂದೆ ಮನೆ ವಿಚಾರ ನಿಮ್ಮ ಹತ್ರ ಒಂದು ಕೆಟ್ಟದಾಗಿ ಕೊಳಕಾಗಿ ಅವ್ರಿಗೆ ಬೇಕಾದ ಹಾಗೆ ಅವ್ರು ಮಾತಾಡ್ತಾ ಇದ್ದಾರೆ ಅಂದರೆ ತಿಳ್ಕೊಂಬಿಡಿ, ನಮ್ಮ ವಿಚಾರವನ್ನು ಬೇರೆಯವ್ರ ಹತ್ರ ಖಂಡಿತ ಆ ವ್ಯಕ್ತಿ ಖಂಡಿತ ಮಾತಾಡ್ತಾರೆ. ಏಕೆಂದರೆ ಅಷ್ಟು ವರ್ಷದಿಂದ ಬಲ್ಲವರ ತಿಳ್ಕೊಂಡಿರ್ತಾರೆ ತಂದೆ ಮನೆ, ಅಕ್ಕಪಕ್ಕದ ಮನೆಗಳ ಬಗ್ಗೆ. ಅಂಥವ್ರ ವಿಚಾರನೇ ಹೇಳಿರೋರು ಇವಾಗ ಹೋಗಿರೋ ಹೊಸ್ದಾಗಿ ಬಾಡಿಗೆ ಮನೆ ಮಾಡ್ಕೊಂಡು ಹೋಗಿರೋ ನಮ್ಮಂಥವ್ರ ವಿಚಾರನ ಹೇಳಲ್ಲ ಅಂತ ಏನು ಗ್ಯಾರಂಟಿ ಅಂತ ನಾವು ತಿಳ್ಕೊಬೇಕು. ನಾವು ತಿಳ್ಕೊಂಡಾಗ ಮಾತ್ರ ನಾವು ಎಚ್ಚರಿಕೆ ಆಗಿರೋದಕ್ಕೆ ಸಾಧ್ಯ. ಎಲ್ಲವನ್ನೂ ಗುಟ್ಟು ಬಿಟ್ಟುಕೊಟ್ಟು ಎಲ್ಲ ಪ್ರತಿಯೊಂದು ವಿಚಾರವನ್ನು ಹೇಳ್ಕೊಂಡು ದೊಡ್ಡದಾಗಿ ಗಲಾಟೆ ಮಾಡಿಕೊಂಡು ದೊಡ್ಡದಾಗಿ ಅನುಮಾನ ಪಟ್ಕೊಂಡು ಎಷ್ಟೋ ಸಂಸಾರಗಳು ಹಾಳಾಗಿದೆ. ಗಂಡನ ಮೇಲೆ ಹೆಂಡತಿ, ಹೆಂಡತಿ ಮೇಲೆ ಗಂಡ, ಅಕ್ಕಪಕ್ಕದವ್ರ ಮೇಲೆ ಅನುಮಾನ, ಅಪವಾದಗಳು, ಅವಮಾನಗಳನ್ನು ಪಟ್ಕೊಂಡು ದೂರ ಆಗಿದ್ದು ಉಂಟು. ಮನೆ ಖಾಲಿ ಮಾಡ್ಕೊಂಡು ಹೋಗಿರೋದು ಉಂಟು. ಊರು ಬಿಟ್ಟು ಕೆಲವರು ಖಾಲಿ ಮಾಡಿದ್ರೆ ಇನ್ನು ಕೆಲವರು ಏರಿಯಾ ಬಿಟ್ಟು ಖಾಲಿ ಮಾಡ್ತಾರೆ. ಅದಕ್ಕೆಲ್ಲ ಕಾರಣಕರ್ತರು ನಾವು ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರೂ ಆಗಿರ್ತೀವಿ. ಮೊದಲನೇದಾಗಿ ಕೈ ಸರಿ ಇರಬೇಕು, ಎರಡನೇದಾಗಿ ಬಾಯಿ ಸರಿ ಇರಬೇಕು. ಇವೆರಡೂ ಕರೆಕ್ಟಾಗಿ ಇದ್ಬಿಡ್ತು ಅಂತಂದರೆ ನಾವು ಎಲ್ಲೂ ಬೇಕಾದ್ರೂ ಬದುಕ್ಬೋದು ಅಲ್ವಾ? ನಾವು ಯಾವ ಊರಿಗೆ ಹೋದಾಗಲೂ ಬದುಕ್ಬೋದು. ಮೊದಲನೇದಾಗಿ ತಾಳ್ಮೆ ಇರಲಿ. ಯಾರೋ ಒಬ್ಬ ಅಕ್ಕಪಕ್ಕದವ್ರ ಹತ್ರ ಮಾತಾಡಬೇಕಾದ್ರೆ ಅವಶ್ಯಕತೆಗಿಂತ ಜಾಸ್ತಿ ಮಾತಾಡಬೇಡಿ. ಒಂದು ಮಾತನ್ನು ಅವರು ನಿಮ್ಮ ಹತ್ರ ಹೇಳ್ತಾ ಇದ್ದಾರೆ ಅಂತಂದಾಗ ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ. ಇನ್ನೊಬ್ಬರಿಗೆ ಆ ಮಾತನ್ನು ಹೇಳಲಿಕ್ಕೆ ಹೋಗಬೇಡಿ. ಈಗ ಒಬ್ಬ ವ್ಯಕ್ತಿ ಪಕ್ಕದ ಮನೆ ವ್ಯಕ್ತಿ ಇನ್ನೊಬ್ಬ ಪಕ್ಕದ ಮನೆ ವ್ಯಕ್ತಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಂದರೆ ಅವ್ರು ಬಂದು ಕೇಳಿದಾಗಲೂ ಸಹ ನನಗೆ ಗೊತ್ತಿಲ್ಲ, ನಾನು ಕೇಳಿಸ್ಕೊಂಡಿಲ್ಲ, ಇಲ್ಲ ಹಂಗೆಲ್ಲ ಮಾತಾಡಿಲ್ಲ ಅವರು ಅಂತ ಅಂದ್ಕೊಂಡೇ ಇರಿ. ಯಾಕೆಂದರೆ ಇವತ್ತು ನಮ್ಮ ಹತ್ರ ಮಾತಾಡಿರೋ ವ್ಯಕ್ತಿ ನಾಳೆ ದಿವಸ ಅವ್ರ ಜೊತೆ ಚೆನ್ನಾಗೂ ಇರಬಹುದು ಅಲ್ವಾ? ಆ ಕಾರಣಕ್ಕೋಸ್ಕರ ಫಸ್ಟು ಅದನ್ನು ನಾವು ಮಾಡಬೇಕಾಗತ್ತೆ. ಹೊಸಬ್ರು ಅಂತಂತ ಹೋದಾಗ ಯಾರಾದರೂ ಹೊಸ್ದಾಗಿ ನಿಮ್ಮನ್ನು ಮಾತಾಡಿಸಿದಾಗ ಅಕ್ಕಪಕ್ಕದವರು ಒಬ್ರಿಗೊಬ್ರು ಆಗದೇ ಇದ್ದಾಗ, ಅವಳು ನಿನ್ನ ಜೊತೆ ಮಾತಾಡ್ತಾ ಇದ್ಲು, ಏನಂದ್ಲು, ನನ್ನ ಬಗ್ಗೆ ಮಾತಾಡಿದ್ಲಾ, ನನ್ನ ಬಗ್ಗೆ ಏನಾರು ಹೇಳಿದ್ಲಾ ಅವಳು ಅಂತ ಕೇಳ್ತಾರೆ ಕೆಲವರು. ಆವಾಗ ಹೌದು ಅವ್ರು ಹಂಗಂತಿದ್ರು ಹೀಗಂತಿದ್ರು ಅಂತ ನಾವೇನಾದರೂ ಹೇಳೋಕ್ಕೆ ಹೋದರೆ ರೋಡಲ್ಲಿ ನಿಂತ್ಕೊಂಡು ಜಗಳ ಮಾಡಬೇಕಾಗತ್ತೆ, ನಮ್ಮ ಮರ್ಯಾದೆ ನಾವೇ ತಗೋಬೇಕಾಗತ್ತೆ. ಅದಕ್ಕಾಗಿ ಬಾಡಿಗೆ ಮನೆ ಮಾಡ್ಕೊಂಡು ಹೋದಾಗ ಪರಿಚಯ ಇರಲಿ, ಸ್ನೇಹ ಇರಲಿ, ಪ್ರೀತಿ ಇರಲಿ, ವಿಶ್ವಾಸ ಇರಲಿ, ನಂಬಿಕೆ ಇರಲಿ. ಆದರೆ ಅತಿಯಾದ ನಂಬಿಕೆ ಬೇಡ, ಅತಿಯಾದ ಒಂದು ಮೋಹಕ್ಕೆ ಬೀಳಕ್ಕೆ ಹೋಗಬೇಡಿ. ಯಾವ ರೀತಿ ಮೋಹ ಅಂತಂದರೆ ನಂಬಿಡೋದು, ಸಂಪೂರ್ಣವಾಗಿ ನಂಬಿಡೋದು, ತುಂಬ ಒಳ್ಳೆಯವರು ಅಂತ. ಆ ಥರ ಒಂದು ನಂಬಿಕೆಗೆ ಅಂಥ ಕುರುಡು ನಂಬಿಕೆಗೆ ಬೀಳೋದಕ್ಕೆ ಹೋಗಬೇಡಿ. ಯಾವುದನ್ನು ಇಲ್ಲ ಅಂತ ಬನ್ನಿ. ₹1 ಅವ್ರು ದುಡ್ಡು ಕೇಳ್ತಾ ಇದ್ದಾರೆ ಅಂತಂದರೆ ನಂದೇನೂ ಇಲ್ಲ, ನಮ್ಮ ಯಜಮಾನ್ರೇ ನೋಡ್ಕೊಳ್ತಾರೆ. ನಿಮ್ಮ ಹತ್ರ ಕೋಟಿ ಇರಲಿ, ನನ್ನ ಹತ್ರ ಇಲ್ಲ ಅಂತಲೇ ಬನ್ನಿ. ನೀವು ಕೆಲವ್ರು ಏನು ಮಾಡ್ತಾರೆ, ಇದು ಚಿನ್ನದ್ದ ಚೈನು, ಬಳೆ ಚಿನ್ನದ್ದ, ಎಷ್ಟು ಗ್ರಾಮ್ ಚಿನ್ನ ಇದೆ ನಿನ್ನ ಹತ್ರ, ಎಷ್ಟು ಒಡವೆ ಮಾಡಿಸ್ಕೊಂಡಿದ್ಯಾ, ನಿಮ್ಮ ಅಪ್ಪನ ಮನೆಯವರು ಏನು ಅನುಕೂಲವಾಗಿದ್ದಾರಾ, ಈ ಥರ ಎಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ. ಅವಶ್ಯಕತೆಗಿಂತ ಮಾತಾಡೋದಕ್ಕೆ ಹೋಗ್ಬೇಡಿ. ಅವ್ರ ಅನ್ನ, ಅವ್ರ ಊಟ, ಅವ್ರ ಬಟ್ಟೆಗೆ ಅವ್ರು ಕರೆಕ್ಟಾಗಿದ್ದಾರೆ. ನಮ್ಮದು ನಮ್ಮ ಊಟ ಬಟ್ಟೆ ನಾವು ಕರೆಕ್ಟಾಗಿದ್ದೀವಿ. ನಾವು ಅತಿಯಾಗಲೂ ಕೋಟ್ಯಾಧೀಶರನೂ ಅಲ್ಲ, ಬಡವರು ಅಲ್ಲ, ತಕ್ಕ ಮಟ್ಟಿಗೆ ನಮ್ಮ ಅನ್ನ ನಾವು ತಿಂತಾ ಇದ್ದೀವಿ ಅಂತ ಹೇಳಿದಾಗ ಅವ್ರಿಗೆ ತಲೆ ಕೆಟ್ಟೋಗ್ಬೇಕು, ಏನು ಇವ್ರು ಈ ಥರ ಮಾತಾಡ್ತಾರಲ್ಲ, ಯಾವ ಗುಟ್ಟನ್ನು ಬಿಟ್ಕೊಡಲ್ವಲ್ಲ ಅಂತ. ಯಾವತ್ತೂ ನಾವು ಒಂದು ನಮ್ಮ ಗುಟ್ಟನ್ನು ನಾವು ಬಿಟ್ಕೊಡ್ತೀವೋ ಅಲ್ಲಿ ನಾವು ಲೂಸ್ ಅಂತ ತಿಳ್ಕೊಳ್ಳಿ. ಮಾತಿಂದನೇ ಎಳೆದು ಬಿಡ್ತಾರೆ. ವ್ಯಕ್ತಿ ಯಾವತ್ತೂ ಮಾತಲ್ಲಿ ಬಿಗಿ ಇಲ್ಲ ಅಂತಂದರೆ ಅವನ ಮನಸ್ಸು ಬಿಗಿ ಇಲ್ಲ ಅಂತ, ಅವ್ನು ಮಾಡೋ ಕೆಲಸದಲ್ಲಿ ಒಂದು ಇದು ಒಂದು ನೆಲೆ ನಿಲ್ಲಲ್ಲ ಅಂತ, ಒಂದು ಸ್ಥೀಮಿತದಲ್ಲಿ ಇರೋದಿಲ್ಲ. ಯಾವುದ್ರಲ್ಲೇ ಆದ್ರೂ ಒಬ್ರ ಹತ್ರ ಮಾತಾಡಬೇಕಾದ್ರೆ, ಇನ್ನೊಬ್ರ ಹತ್ರ ಹೇಳ್ಕೋಬೇಕಾದ್ರೆ ಒಂದು ಸ್ಥೀಮಿತ ಕಳ್ಕೊಂಡ್ಬಿಡ್ತಾರೆ ಅಂತಲೇ ಅರ್ಥ. ಹಾಗಾಗಿ ಹೇಳ್ತಾ ಇದ್ದೀನಿ, ಹುಷಾರು ಮಾತಾಡುವಾಗ ಅಕ್ಕಪಕ್ಕದ ಮನೆಯವ್ರ ಹತ್ರ. ಅದ್ರ ಜೊತೆಗೆ ನಮ್ಮ ಮಕ್ಕಳನ್ನ ನೋಡ್ಕೊಳ್ಳಿ ಅಂತ ಅಕ್ಕಪಕ್ಕದವರ ಮನೇಲಿ ಬಿಟ್ಟೋಗುವಂಥ ಕೆಲಸ ಮಾಡಬೇಡಿ. ಸಾಧ್ಯವಾದಷ್ಟು ನಮ್ಮನೆ ಮಕ್ಕಳನ್ನ ನಾವೇ ನೋಡ್ಕೋಬೇಕು. ಬೇರೆಯವ್ರ ಹತ್ರ ಬಿಟ್ಟು ಹೋಗುವಂಥ ತಪ್ಪು ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಸಮಯ ಪರಿಸ್ಥಿತಿ ಹೆಂಗಿರುತ್ತೋ ಗೊತ್ತಿಲ್ಲ. ಅವ್ರ ಮಕ್ಕಳನ್ನ ನಮ್ಮ ಮನೆಗೆ ಬಂದು ಬಿಟ್ಟೋದಾಗ ನಮಗೆ ಅವ್ರು ನೋಡ್ಕೊಳ್ಳೋ ಅಂಥ ಸ್ಥಿತಿ ನೋಡ್ಕೊಳಕ್ಕಾಗದೇ ಇರ್ಬೋದು, ಅಥವಾ ಹೆಲ್ತ್ ಪ್ರಾಬ್ಲಮ್ಮು, ಹೊರಗಡೆ ಹೋಗೋ ಪ್ರಾಬ್ಲಮ್ಮು ಏನೋ ಒಂದು ಬಂದಿರುತ್ತೆ. ನಾನು ನೋಡಿಕೊಂಡೆ ನೀನು ನೋಡ್ಕೊಳ್ಳಿಲ್ಲ ಅನ್ನೋದು ಭೇದ ಭಾವಕ್ಕೆ ಬಂದುಬಿಡುತ್ತೆ, ಹೌದಲ್ವ? ಇದ್ರ ಜೊತೆಗೆ ನಾವು ಪರಿಚಯ ಆಗಿದ್ದೀವಿ ಹೊಸ್ದಾಗಿ ಅಂತ ಅಂದ್ಬಿಟ್ಟು ಮನೆಯಲ್ಲಿ ತಿಂಡಿ ಆದರೆ ತಿಂಡಿ, ಅಡುಗೆ ಆದರೆ ಅಡುಗೆ, ಸಾಂಬಾರಾದರೆ ಸಾಂಬಾರು ತೊಗೊಂಡೋಗಿ ಅವ್ರ ಮನೆಗೆ ಕೊಡೋದು, ಅವ್ರ ಮನೆ ಊಟ ತೊಗೊಂಡು ಬಂದು ನಮ್ಮ ಮನೇಲಿ ಮಾಡೋದು ಅಂತ ತಪ್ಪು ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದರೆ ಒಬ್ಬರ ಮನೆಯಿಂದ ಒಬ್ಬರ ಮನೆಗೆ ಊಟ ಎಷ್ಟು ಹೋಗುತ್ತೋ ಅಷ್ಟು ಸ್ನೇಹ ಪ್ರೀತಿ ಕಡಿಮೆ ಆಗುತ್ತೆ. ಒಂದು ದೂರ ಹಾಕ್ತಾರೆ, ಸ್ನೇಹಿತರು ದೂರ ಆಗ್ತಾರೆ. ಈ ಮನೆಯಿಂದ ಆ ಮನೆಗೆ, ಆ ಮನೇಲಿ ಮಾಡಿರೋ ಅಡುಗೆ ಈ ಮನೆಗೆ, ಈ ಮನೇಲಿ ಮಾಡಿರೋ ಅಡುಗೆ ಆ ಮನೆಗೆ ಹೋದರೆ ಅವರ ಸ್ನೇಹ ಪ್ರೀತಿ ವಿಶ್ವಾಸ ಅಲ್ಲಿಗೆ ಕಟ್ಟಾಗುತ್ತೆ ಅಂತಲೇ ಹೇಳ್ತಾರೆ ದೊಡ್ಡವರು, ಹಿರೀಕರು ಹೇಳ್ತಾರೆ. ಅರ್ಥ ಆಯ್ತಾ? ಬಂದ್ಯಾ ನಮ್ಮಲ್ಲೇ ಕೂತ್ಕೊಂಡು ಊಟ ಮಾಡು, ನಮ್ಮನೆ ಸಾಂಬಾರು ನಿಮ್ಮ ಮನೆಗೆ ಬರೋದು ಬೇಡ, ನಿಮ್ಮ ಮನೆ ಸಾಂಬಾರು ನಮ್ಮ ಮನೆಗೆ ಬರೋದು ಬೇಡ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಗಂಟೆ ಗಂಟಲೆ ಅವ್ರ ಮನೆ ಒಳಗಡೆನೆ ಹೋಗಿ ಕೂತ್ಕೊಂಡು ಮಾತಾಡೋದು. ಅವ್ರ ಮನೆಯಲ್ಲಿ ದೊಡ್ಡವ್ರು ಇರ್ತಾರೆ, ಅತ್ತೆ ಮಾವ ಇರ್ತಾರೆ, ಮೈದುಂದಿರು ಇರ್ತಾರೆ, ಗಂಡ ಇರ್ತಾರೆ, ಅಥವಾ ವಯಸ್ಸು ಬಂದಿರೋ ಮಕ್ಕಳು ಇರ್ಬೋದು, ಯಾರಾದರೂ ಒಬ್ಬರು ಇದ್ದೇ ಇರ್ತಾರಲ್ವ. ಅವ್ರ ಮನೆಗೆ ಹೋಗ್ಬಿಟ್ಟು ಗಂಟೆ ಗಂಟಲೆ ಕೂತ್ಕೊಂಡು ಮಾತಾಡೋದು, ಬೇರೆಯವ್ರ ವಿಚಾರಗಳನ್ನೆಲ್ಲ ಮಾತಾಡೋದು ಖಂಡಿತ ಮಾತಾಡಬೇಡಿ. ಯಾಕಂದರೆ ಗಂಡು ಮಕ್ಕಳು ಮೊಬೈಲ್ ನೋಡ್ತಾ ಇರ್ಬೋದು, TV ನೋಡ್ತಾ ಇರ್ಬೋದು, ಅಥವಾ ಯಾರ ಹತ್ರನೋ ಮಾತಾಡ್ತಾ ಇರ್ಬೋದು. ಆದರೆ ನಾವು ಮಾತಾಡೋ ಮಾತೆಲ್ಲ ಅವ್ರು ಆಲಿಸ್ತಾ ಇರ್ತಾರೆ ಅನ್ನೋದನ್ನು ನೆನಪಲ್ಲಿಟ್ಕೊಳ್ಳಿ. ನಮಗೆ ಬೇರೆಯವ್ರ ಹತ್ರ ಗೌರವ ಸಿಗಬೇಕು ಅಂದರೆ ಮೊದಲನೇದಾಗಿ ಇನ್ನೊಬ್ಬರ ಮನೆಗೆ ಹೋಗಿ ಕೂತು ಮಾತಾಡೋದನ್ನು ಫಸ್ಟು ಬಿಡಬೇಕು. ಯಾಕೆ ನಾವು ಈ ಏರಿಯಾದಲ್ಲಿ ನಾವಿದ್ವಿ ಮೊದಲು, ಆ ಏರಿಯಾದಲ್ಲಿ ಅದೇ ಥರನೇ ಒಬ್ಬರ ಮನೆಗೆ ಹೋಗಿ ಒಬ್ರು ಕೂತ್ಕೊಂಡು ಮಾತಾಡೋದು, ಇಲ್ಲ ರೋಡಲ್ಲಿ ಕೂತ್ಕೊಂಡು ಮಾತಾಡೋದು, ರೋಡಲ್ಲೇ.
ಊಟ ಒಂದು ಬಿಟ್ಟು ಎಷ್ಟೋ ಸಲ ಊಟನೂ ಮಾಡಿಬಿಟ್ಟಿದ್ದಾರೆ ರೋಡಲ್ಲೇ. ಊಟ ಒಂದು ಬಿಟ್ಟು ಇನ್ನು ತರಕಾರಿ ಸೋಸೋದಾಗಿರ್ಬೋದು, ಬೆಳಿಗ್ಗೆ ಕೂತ್ಕೊಂಡ್ರೆ ಸಂಜೆ ಆದರೂ ಇದು ಹೇಳ್ತಿರ್ಲಿಲ್ಲ. ಅಂಥ ಜನಗಳನ್ನ ನಾನು ನೋಡ್ಬಿಟ್ಟಿದ್ದೀನಿ ನಾ ಇರೋ ಏರಿಯಾದಲ್ಲಿ. ಹಾಗಾಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಈ ಅನುಭವದ ಮಾತನ್ನು. ಆಮೇಲೆ ಒಬ್ರಿಗೊಬ್ರು ಅಕ್ಕಪಕ್ಕದವ್ರಿಗೆ ಆಗ್ತಾ ಇಲ್ಲ ಅಂತಂದರೆ, ನೀವು ಹೊಸ್ದಾಗಿ ಬಂದಿದ್ರೆ ಅಪ್ಪಿತಪ್ಪಿ ಹೋಗಿದ್ರೆ ಯಾರಾದರೂ ಒಬ್ರು ಮಾತಾಡಿಸ್ಬಿಟ್ರೆ ಸಾಕು, ಬರ್ತಾರೆ, ನನ್ನ ಬಗ್ಗೆ ಮಾತಾಡ್ತಾ ಇಲ್ಲ, ನನ್ನ ಬಗ್ಗೆ ಏನಾರು ಹೇಳಿದ್ಲಾ ಹೇಳು ಅಂತ ಕೇಳ್ತಾರೆ. ಅಪ್ಪಿತಪ್ಪಿ ಹ್ಞೂ ಅಮ್ಮ ನಿಮ್ಮ ಬಗ್ಗೆ ಅವ್ರು ಮಾತಾಡ್ತಾಯಿದ್ರು ಅಂತ ಹೇಳ್ಬಿಟ್ರೆ ಮುಗೀತು ನಮ್ಮ ಕತೆ. ಆ ರೋಡಲ್ಲಿ ಇರೋದಕ್ಕೆ ಬಿಡೋದಿಲ್ಲ, ಓಡಿಸ್ಬಿಡ್ತಾರೆ. ಶತ್ರುನ ನಾವೇ ದುಡ್ಡು ಕೊಟ್ಟು ಕೊಂಡ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ಯಾರ ಬಗ್ಗೆ ಯಾರೇ ಏನೇ ಹೇಳಿದ್ರು ಖಂಡಿತ ಹೇಳೋದಕ್ಕೆ ಹೋಗಬೇಡಿ, ಕೇಳೋದಕ್ಕೆ ಹೋಗಬೇಡಿ. ಕಷ್ಟ ಸುಖ ಬಂತ ಖಂಡಿತ ನೆರವಾಗಿ, ಒಳ್ಳೇದು ಕೆಟ್ಟದಿತ್ತ ಖಂಡಿತ ಮಾತಾಡಿ, ಅದರಲ್ಲಿ ಏನೂ ತಪ್ಪಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ದುಡ್ಡು ಕಾಸಿನ ವಿಚಾರ, ಒಡವೆ ವಿಚಾರ, ನಮ್ಮ ಜೀವನದ ಸಂಪಾದನೆ ವಿಚಾರ, ನಮ್ಮ ಆಗು ಹೋಗುಗಳು, ಗುಟ್ಟು ಗುಮಾನಿಗಳನ್ನ ಯಾವುದೇ ಕಾರಣಕ್ಕೂ ಹೇಳೋದಕ್ಕೆ ಅಂತ ಖಂಡಿತ ಹೋಗಬೇಡಿ. ಒಂದು ಪಕ್ಷ ಅವ್ರ ಮನೇಲಿ ಅತ್ತೆ ಮಾವ ಇದ್ದಾರೆ, ಅವ್ರ ಸೊಸೆ ನನಗೆ ತುಂಬ ಪರಿಚಯ ಅಂದರೆ ಅವ್ರ ಮನೇಲಿ ಕೂತ್ಕೊಂಡು ಮಾತಾಡೋ ಅವಶ್ಯಕತೆ ಖಂಡಿತ ಬರೋದಿಲ್ಲ. ಊಟ ಆಯಿತಾ, ತಿಂಡಿ ಆಯಿತಾ, ಚೆನ್ನಾಗಿದ್ದೀರಾ, ಏನು ಅಡುಗೆ ಮಾಡಿದ್ರಿ, ಅದಕ್ಕಿಂತ ಹೆಚ್ಚಾಗಿ ಬ್ಲೌಸ್ ಬಗ್ಗೆ ಕೇಳ್ತೀರಾ, ಸೀರೆಗಳು ಎಲ್ಲಿ ತಗೊಂಡ್ರಿ ಅಂತ ಕೇಳ್ತೀರಾ, ಮಕ್ಳು ಎಲ್ಲಿ ಓದಿಸ್ತಾ ಇದ್ದೀರಾ ಅಂತ ಕೇಳ್ತೀರಾ, ಒಡವೆ ಬಗ್ಗೆ ಕೇಳ್ತೀರಾ. ಅಷ್ಟು ಬಿಟ್ಟರೆ ಬೇರೆಯವ್ರ ಮನೆ ವಿಚಾರ ಖಂಡಿತ ಮಾತಾಡೋದಕ್ಕೆ ಹೋಗ್ಬೇಡಿ. ಮಾತಾಡಿ, ಖಂಡಿತ ಹೆಣ್ಮಕ್ಳು ಹಕ್ಕು ಅದು ಕೇಳುವಂಥದ್ದು. ಬಟ್ ಬೇರೆಯವ್ರ ಬಗ್ಗೆ ಮಾತಾಡಿದಾಗ ಏನಾಗುತ್ತೆ, ಅದು ಬೇರೆ ರೀತಿಯೇ ಆಗ್ಬಿಡುತ್ತೆ. ಹಾಗಾಗಿ ಹೇಳ್ತಿರೋದು, ನಾವು ಬಾಡಿಗೆ ಮನೇಲಿದ್ದೀವಿ, ಒಂದು ಏರಿಯಾದಲ್ಲಿ 5 ವರ್ಷ 6 ವರ್ಷ ನಾವು ಇದ್ದೀವಿ ಅಂತ ಅನ್ನೋದಾದರೆ ಫಸ್ಟು ನಮ್ಮ ಬಾಯಿ ಶುದ್ಧವಾಗಿರಬೇಕು, ನಮ್ಮ ಕೈ ಶುದ್ಧವಾಗಿರೋ ಇರಬೇಕು. ಇನ್ನೊಬ್ಬರ ಹತ್ರ ಕೇಳೋದು, ಇನ್ನೊಬ್ಬರಿಗೆ ಕೊಡೋದು ಕೈ ಶುದ್ಧ ಅಂತಂದರೆ ಅಷ್ಟೇ, ಇನ್ನೇನು ಇಲ್ಲ. ನಾವು ಬಾಯಿ ಶುದ್ಧವಾಗಿರಬೇಕು ಅಂದರೆ ಬೇರೆಯವ್ರ ಬಗ್ಗೆ ಖಂಡಿತ ಮಾತಾಡಬೇಡಿ. ಅವ್ರು ಏನೇ ಹೇಳಿರಿ, ಎಷ್ಟೇ ಕೆಟ್ಟದಾಗಿ ಕೊಳಕಾಗಿ ಹೇಳಿದ್ರು ಇಲ್ಲಪ್ಪ ನನ್ನ ಹತ್ರ ಏನೂ ಮಾತಾಡಿಲ್ಲ ಅಂತ ಹೇಳೋದು. ಏನನ್ನೇನು ತೋರಿಸ್ಕೊಳ್ಳೋಕೆ ಹೋಗಬೇಡಿ. ಯಾವ ವಿಚಾರವಾಗಿ ಬೇರೆಯವ್ರ ಬಗ್ಗೆ ಹೇಳೋದಾಗಿರ್ಬೋದು, ನಿಮ್ಮ ಹತ್ರ ಇರೋದಾಗಿರ್ಬೋದು, ಅಥವಾ ನಿಮ್ಮ ಅಪ್ಪನ ಮನೆ ವಿಚಾರವಾಗಿರ್ಬೋದು, ಏನನ್ನು ತೋರಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಏನನ್ನೂ ಹೇಳೋಕೆ ಹೋಗ್ಬೇಡಿ. ಅದಕ್ಕೆ ಹೇಳೋದು, ಕೈ ಬಾಯಿ ಎರಡೂ ಕರೆಕ್ಟಾಗಿ ಇದ್ಬಿಡ್ತು ಅಂದರೆ ಬಾಡಿಗೆ ಮನೆ ಪದೇ ಪದೇ ಖಾಲಿ ಮಾಡೋ ಅವಶ್ಯಕತೆ ಬರೋದಿಲ್ಲ. ಏನಾದರೂ ಬಾಡಿಗೆ ಜಾಸ್ತಿ ಆಯಿತು ಅಂದರೆ ಖಾಲಿ ಮಾಡ್ಬೋದು. ಕೆಲವರಂತೂ ಪದೇ ಪದೇ ಜಗಳ ಮಾಡಿಕೊಂಡು ಮನೆ ಖಾಲಿ ಮಾಡ್ಕೊಂಡು ಹೋಗೋದು, ಕಿತ್ತಾಡಿಕೊಂಡು ಪೊಲೀಸ್ ಸ್ಟೇಷನ್ ಹತ್ತೋದು, ಅಕ್ಕಪಕ್ಕದವರು ಅವ್ರ ಮರ್ಯಾದಿನ ಅವರೇ ತಂದ್ಕೊಳ್ಳೋದು, ಅಂಥವಳಾಗಿದ್ದಕ್ಕೆ ಅಲ್ವಾ ಹೀಗೆ ಇರೋದು, ಇಂಥವಳಾಗಿದ್ದಕ್ಕೆ ಅಲ್ವಾ ಹಾಗಿರೋದು ಅಂತ. ಯಾಕೆಂದರೆ ಇವ್ರ ಗುಟ್ಟು ಅವ್ರಿಗೆ ಗೊತ್ತಿರುತ್ತೆ, ಅವ್ರ ಗುಟ್ಟು ಇವ್ರಿಗೆ ಗೊತ್ತಿರುತ್ತೆ, ಎಲ್ಲವನ್ನು ಬಿಚ್ಚಿ ಬಹಿರಂಗವಾಗಿ ಹೇಳ್ಕೊಂಬಿಟ್ಟಿರ್ತೀವಿ. ಹಾಗಾಗಿ ಹೇಳ್ತಿರೋದು ಸ್ನೇಹಿತರೆ, ಇವತ್ತು ಬೆಳಗ್ಗೆ ತಿಂಡಿ ಮಾಡಿಟ್ಬಿಟ್ಟು ಎಲ್ಲ ಬೇಗ ಬೇಗ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಸಲ ಸಿಕ್ಕಾಪಟ್ಟೆ ಎಲ್ಲ ಕಸ ಅಂಟ್ಕೊಂಡ್ಬಿಟ್ಟಿತ್ತು. ಯಾಕೆಂದರೆ ಕಳಸವನ್ನು ಕದಲಿಸಿಕೋಸ್ಕರ, ಅಂದರೆ ವಿಸರ್ಜನೆ ಮಾಡೋಕ್ಕೋಸ್ಕರ ಸ್ನಾನ ಮಾಡಿಕೊಂಡು ಫಸ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು, ಅಂದರೆ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಎಲ್ಲ ಮಾಡಿಕೊಂಡು ಆಮೇಲೆ ಕಳಸ ವಿಸರ್ಜನೆ ಮಾಡಿದ್ದೆ. ಬಟ್ ಅಡುಗೆ ಮಾಡಾದಮೇಲೆ ಅಡುಗೆ ಮನೆಯೇ ನೋಡೋಕ್ಕಾಗ್ತಿರಲಿಲ್ಲ. ಅದಕ್ಕೋಸ್ಕರ ಇಡೀ ಮನೆ ಇನ್ನೊಂದು ಸಲ ಎಲ್ಲ ನೀಟಾಗಿ ಕಸ ಗುಡಿಸ್ಕೊಂಡ್ಬಿಡ್ತಾ ಇದ್ದೀನಿ. ನೀಟಾಗಿ ಕಸ ಗುಡಿಸ್ಕೊಂಡು ಬಾಕ್ಸಿಗೆಲ್ಲ ಹಾಕಿಟ್ಟಿದ್ದೀನಿ. ತಿಂಡಿನ ಮತ್ತೆ ನಾನು ಆಫೀಸ್ಗೆ ಹೋಗಿ ಮಾಡ್ಕೊಳ್ತೀನಿ. ಯಾಕೆಂದರೆ ಆಲ್ರೆಡಿ ನಂಗೆ ಟೈಮ್ ಆಯಿತು. 10 ಗಂಟೆಗೆಲ್ಲ ನಾನು ಅಲ್ಲೇ ಇರಬೇಕು. ಇಲ್ಲೇ ಇಲ್ಲಿಂದ ಮನೆಯಿಂದ ಬಸ್ ಸ್ಟ್ಯಾಂಡಿಗೆ 20 ನಿಮಿಷ ತಗೊಳುತ್ತೆ. ಆಟೋದಲ್ಲಾದರೆ 10 ನಿಮಿಷಕ್ಕೆ ಹೋಗ್ತಾರೆ, ನಡ್ಕೊಂಡು ಹೋಗೋದಾದರೆ 20 ನಿಮಿಷ, ಅರ್ಧ ಗಂಟೆ ಬೇಕೇ ಬೇಕು. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಇನ್ನು ಅಲ್ಲಿ ಬಸ್ ಸಿಕ್ಕಿ ಹಾಸನ್ಗೆ ಹೋಗಬೇಕು ಅಂದರೆ 1.5 ಗಂಟೆ ಜರ್ನಿ. ಹಾಸನಿಂದ ನಮ್ಮ ಆಫೀಸ್ಗೆ ಹೋಗಬೇಕು ಅಂತಂದರೆ ಮಿನಿಮಮ್ 25ರಿಂದ 30 ನಿಮಿಷ ಬೇಕೇ ಬೇಕು. ಹಾಗಾಗಿ ಆದಷ್ಟು ಸಾಧ್ಯವಾದಷ್ಟು ನಾನು ಬೇಗನೆ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಹೊರಟಿದ್ದೀನಿ. ಹಾಗಾಗಿ ತಿಂಡಿ ತಿನ್ನೋಕ್ಕಾಗಲ್ಲ, ಪ್ರತಿದಿನವೂ ಇದೇ ಕತೆ ಆಗ್ತಾಯಿದೆ. ಬಾಕ್ಸಿಗೆ ಹಾಕೊಂಡು ಹೋಗೋದು, ಬಸ್ಸಲ್ಲಿ ತಿನ್ನೋದು, ಇಲ್ಲಾಂದರೆ ಆಫೀಸಲ್ಲಿ ತಿನ್ನೋದು, ಇದೇ ಕತೆ ಆಗ್ತಾಯಿದೆ. ಸ್ನೇಹಿತರೆ, ಮಾತಾಡೋದು ಅತಿ ಅಂತ ಅನಿಸಿದ್ರು ಇದು ಸತ್ಯವಾದ ಮಾತು. ಕ್ಷಮೆ ಇರಲಿ, ಆಮೇಲೆ ಪ್ರೀತಿ ಇರಲಿ, ವಿಶ್ವಾಸ ಇರಲಿ, ನಂಬಿಕೆ ಇರಲಿ. ಅದೇ ಹೇಳಿದ್ನಲ್ಲ, ಕುರುಡು ಪ್ರೀತಿ ಇರೋದು ಬೇಡ, ಕುರುಡು ನಂಬಿಕೆ ಇರೋದು ಬೇಡ. ಅತಿಯಾಗಿ ಯಾರನ್ನೂ ನಂಬೋದಕ್ಕೆ ಹೋಗಬೇಡಿ, ಯಾರನ್ನೂ ಅಪನಂಬಿಕೆನೂ ಮಾಡೋಕ್ಕೆ ಹೋಗಬೇಡಿ, ಯಾರನ್ನೂ ಅನುಮಾನ ದೃಷ್ಟಿಯಿಂದ ಮಾತಾಡಬೇಡಿ, ಯಾರನ್ನು ಅವಹೇಳನಕಾರಿಯಾಗಿ ಮಾತಾಡಬೇಡಿ. ಯಾವ ಹೆಣ್ಮಕ್ಳು ನಾನು ನೋಡ್ದೆ, ನಾನು ಕೇಳಿದೆ, ನಾನು ಕಂಡೆ, ಇನ್ನೊಬ್ಬರ ಬಗ್ಗೆ ಹೀನಾಯವಾಗಿ ಮಾತಾಡಬೇಡಿ. ಯಾವ ಹೆಣ್ಣು ಮಕ್ಕಳನ್ನು ಸರಿ ಇಲ್ಲ ಇವಳು ಅಂತ ಬೆರಳು ಮಾಡಿ ತೋರಿಸ್ಲಿಕ್ಕೆ ಹೋಗಬೇಡಿ. ಇದಿಷ್ಟು ನಾವು ಕರೆಕ್ಟಾಗಿತ್ತು ಅಂತಂದರೆ ನಾವು ಖಂಡಿತವಾಗ್ಲೂ ನಾವು ಬಾಡಿಗೆ ಮನೆಯಲ್ಲಿ ನೆಮ್ಮದಿಯಾಗಿರ್ಬೋದು. ಇದ್ರ ಜೊತೆಗೆ ಕೆಲವೊಂದು ಗಂಡು ಮಕ್ಕಳು ವಿಚಾರವನ್ನು ನೀವು ತಿಳ್ಕೊಬೇಕಾಗುತ್ತೆ. ಗಂಡು ಮಕ್ಕಳನ್ನ ನಿಮ್ಮ ಮನಸ್ಸಲ್ಲಿ ಏನಿಲ್ಲ ಅಂದ್ರೂ ಗಂಡು ಮಕ್ಕಳು ಮಾತಾಡ್ತಾ ಇದ್ದಾರೆ, ಅವ್ರ ಮನೆ ಹೆಂಗಸರುಗಳು ಅನುಮಾನ ಪಡ್ತಾರೆ, ಅವ್ರ ತಂದೆ ತಾಯಿನೂ ಅನುಮಾನ ಪಡೋ ಪರಿಸ್ಥಿತಿ ಬರ್ಬೋದು. ಹುಷಾರಾಗಿರಿ ಬಾಡಿಗೆ ಮನೇಲಿ ಅಂತ ಹೇಳ್ತೀನಿ. Thank you.